मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
Third slowest city traffic congested ಅಂತ ಹೇಳಿ ಅದು ನೋಡಿದ್ರ ಸರ್?
ಇಲ್ಲ, ಅದ್ ನೋಡಿಲ್ಲ.
ಹಾ.
ಅದ್ರ ನಂದೇನಾರ ಬಂದಿದ್ಯಾ ಅದ್ರಲ್ಲಿ ಇದರಲ್ಲಿ?
ಏನ್ ಸರ್?
ಒಬ್ರು ಒಬ್ಬ ನಂದು ಸ್ವಲ್ಪ ಯಾವ್ದೋ ಒಂದು ರೆಕಾರ್ಡ್ ಮಾಡ್ಕೊಂಡಿದ್ರು ಬೇರೆ ಇದೇ ತರ ಸ್ಲೋಯೆಸ್ಟ್ ಇದಕ್ಕೆ ಬೆಂಗಳೂರು.
ಹಾ ಹಾ ನೋಡಿಲ್ಲ ಸರ್. ಹಾ, ಅದೇ ಅದೇ ನಂಗ್ ಕಂಡಂಗಿಲ್ಲ, ಬರೀ ನಾನು ಶಾರ್ಟ್ಸ್ ಬಂತು ನಂಗೆ ಒಂದು, ಅದಕ್ಕೆ ನೀವೇನ್ ಹೇಳ್ತೀರಾ ಅಂತ ನಿಮ್ಮನ್ನ ಮಾತಾಡ್ಸೋಣ.
ಸಿ, ಏನಾಗುತ್ತೆ ಅಂದ್ರೆ road is not growing, road remains same.
ಹಾ ಹಾ.
ವಿಡ್ತ್ ಆಗ್ಲಿ, ಅದೇನೇನಿದೆಯೋ ಮೋರಿಗಳಾಗ್ಲಿ, ಅದು ಸೈಡ್ ಡಿಸ್ಟೆನ್ಸ್ ಆಗ್ಲಿ, ಮರಗಳಾಗ್ಲಿ, ಏನು ಚೇಂಜ್ ಮಾಡಕ್ಕಾಗಲ್ಲ.
ಹ್ಮ್.
ಬಟ್ ವೆಹಿಕಲ್ ಗ್ರೋತ್ ಮಾತ್ರ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಸೊ ವೆಹಿಕಲ್ ಜಾಸ್ತಿ ಗ್ರೋತ್ ಆದ್ರೆ ಆಬ್ವಿಯಸ್ ಆಗಿ traffic will become more.
Hmm hmm
Traffic ಆದ್ರೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಶನ್ ಇಂಪ್ರೂವ್ ಮಾಡ್ಕೊಂಡಿಲ್ಲ ನಾವು.
ಹ್ಮ್.
ಸೊ ಆಬ್ವಿಯಸ್ಲಿ ಎಷ್ಟಿದೆಯೋ ಅಷ್ಟೇ, ವರ್ಷಕ್ಕೆಲ್ಲ ಹದಿನೈದು ಬಸ್ ಇಪ್ಪತ್ತು ಬಸ್ ಆಡ್ ಮಾಡ್ತಾರೆ ಅಷ್ಟೇನೆ ಬೇಕಾದ್ರೆ.
ಹ್ಮ್.
ಬೇರೆ ಪಬ್ಲಿಕ್ ವೆಹಿಕಲ್ ಐದ್ ಸಾವಿರದ ಹಿಡಿದು ಹತ್ತು ಸಾವಿರ ತನಕ ಆಡ್ ಆಗುತ್ತೆ ಎವ್ರಿ ಇಯರ್.
ಹ್ಮ್.
ಸೊ ಇಷ್ಟೊಂದು ಲಾರ್ಜ್ ವೆಹಿಕಲ್ ಆಡ್ ಅಪ್ ಆದ್ರೆ ಎಲ್ಲ ರೋಡಲ್ಲೇ ಹೋಗ್ಬೇಕವಲ್ಲ.
ಹ್ಮ್. ಹ್ಮ್ ಹ್ಮ್ ಹ್ಮ್.
Obviously road becomes crowded, Congested ಆಗುತ್ತೆ.
ಹ್ಮ್. ಹ್ಮ್.
ಈ ಕಂಜೆಸ್ಟ್ ಆದ್ಮೇಲೆ ಮಿಕ್ಕ ವೆಹಿಕಲ್ ಗಳಿಗೆ ಜಾಗ ಸಿಗದಿದ್ರೆ ಟ್ರಾವೆಲ್ ಟೈಮ್ ಏನಾಗುತ್ತೆ ಅವಾಗ?
ಹ್ಮ್ ಹ್ಮ್
ಜಾಸ್ತಿ ಆಗುತ್ತೆ travel time, Delays, congestion, Accidents ಎಲ್ಲ ಜಾಸ್ತಿ ಆಗುತ್ತೆ.
ಹ್ಮ್. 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 ಹ್ಮ್.
ಸೊ ಜಾಸ್ತಿ ಆದಷ್ಟು ಕೂಡ ಮತ್ತೆ many people will die, national cost, ಅವ್ರಿಗೆ ಇನ್ಶೂರೆನ್ಸ್ ಅದು ಇದೆಲ್ಲ ಎಲ್ಲ ಕೊಡ್ಬೇಕಾಗುತ್ತೆ ಗವರ್ಮೆಂಟ್ ಇಂದ.
ಹ್ಮ್.
So government also losing considerably.
Hmm hmm.
So ಅದ್ರಿಂದ ಏನ್ ಮಾಡ್ಕೋತೀವಿ, only thing is throughout the world, even London ಆಗ್ಲಿ ಪ್ಯಾರಿಸ್ ಆಗ್ಲಿ, ಅಲ್ಲೆಲ್ಲ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಸ್ಟ್ರೆಂಥನ್ ಮಾಡಿರ್ತಾರೆ ಅಲ್ಲಿ, just to avoid the personalise transport.
hmm. ಹ್ಮ್. ಹ್ಮ್. Hmm hmm.
ಈಗ ಪರ್ಸನಲ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಬಿಟ್ರೆ ಒಬ್ಬೊಬ್ಬರು ಕಾರು, ಅವನೊಂದ್ ಕಾರು, ಅವ್ರ ಹೆಂಡತಿಗೆ ಒಂದ್ ಕಾರು,
ಒಂದ್ ಮನೆ ನಾಲ್ಕು ಕಾರ್ ಇರ್ತವೆ ಸರ್. ಹಾ ಹಾ.
ಸೊ ಈ ತರ ಎಲ್ಲಾರು ಯೂಸ್ ಮಾಡೋದ್ರಿಂದ ಅಷ್ಟೊಂದು ಒಂದೇ ಮನೆಯಿಂದ ನಾಲ್ಕೈದು ಕಾರ್ ಜನರೇಟ್ ಆಗುತ್ತೆ.
ಹ್ಮ್.
Whereas if they use the public transport, at least if not a big bus, small mini ಬಸ್ಗಳನ್ನ ಹಾಕ್ಬೋದು ಬೇಕಾದ್ರೆ.
hmm hmm ಹ್ಮ್ ಹ್ಮ್ ಹೌದು.
ಎಷ್ಟು ಏರಿಯಾಗಳಲ್ಲಿ ಚಿಕ್ಕ ಚಿಕ್ಕ ಎಕ್ಸ್ಟೆನ್ಷನ್ ಅಲ್ಲಿ ಮಿನಿ ಬಸ್ ಆಪರೇಟ್ ಮಾಡಬಹುದು.
ಇದು ಬ- ಬಹಳ ಸಾಕಷ್ಟು ಸಲ ಹೇಳಿದೀರಾ ನೀವು ಮಿನಿ ಬಸ್ಗಳನ್ನ ಆಪರೇಟ್ ಮಾಡೋದ್ರಿಂದ ಏರಿಯಾ ಟು ಏರಿಯಾ.
ಹೌದು
ಹಾ ಆಮೇಲೆ ಈಗ European model sir, European model ತಾವು ಗಮನಿಸಿದ್ರ ಸರ್? ಸಾರಿ ನಿಮ್ಗೆ ಇಂಟರಪ್ಟ್ ಮಾಡಿದೆ. European model full full free buses ಇರುತ್ತೆ, ಎಲ್ಲಾರ್ಗು ಫ್ರೀ ಬಸ್ಸಸ್ ಇರುತ್ತೆ.
ಹೌದು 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 ಹೌದು
ಈಗ ಹಾಪ್ ಆನ್ ಹಾಪ್ ಆಫ್, ಎಲ್ಲಿ ಬೇಕಾದ್ರೂ ಹತ್ಬೋದು, ಎಲ್ಲಿ ಬೇಕಾದ್ರೂ ಇಳಿಬೋದು, ಆ ತರ ಬಸ್ಗಳಿರ್ತವೆ. ಸೊ ಈ ಆ, ಅಂದ್ರೆ ನೀವು ರೋಡ್ಗೆ ತುಂಬಾ ರೋಡ್ ಮತ್ತೆ ಫ್ಲೈ ಓವರ್ಸ್ಗೆ ಸಾವಿರಾರು ಕೋಟಿ ರೂಪಾಯಿ ದುಡಿಯೋ ಹಾಕೋ ಬದಲು ಆ ನೀವು ಹೆಚ್ಚು ಬಸ್ಗಳನ್ನ ಖರೀದಿ ಮಾಡಿ ಫ್ರೀ ಬಸ್ಸಸ್ ಓಡಿಸಿದ್ರೆ ಟ್ರಾಫಿಕ್ ಹೇಗಾಗುತ್ತೆ ಸರ್?
ಹೌದು.
ಹೇಗೆ?
ಏನಾಗುತ್ತೆ, ಅಲ್ಟಿಮೇಟ್ಲಿ ಗವರ್ಮೆಂಟ್ ಏನ್ ಮಾಡ್ತಾರೆ, ಅದು ಪ್ರಾಬ್ಲಮ್ ಬಂದಾಗ ಸೊಲ್ಯೂಷನ್ ಹುಡ್ಕಕ್ ಹೋಗ್ತಾರೆ.
ಹಾ. ಹ್ಮ್
ಪ್ಲಾನಿಂಗ್ ಅಲ್ಲಿ ಟೋಟಲಿ ಝೀರೋ ಇದ್ದಾರೆ.
ಹ್ಮ್
ಪರ್ಟಿಕ್ಯುಲರ್ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಗೆ ಆದಂತ ತೊಂದರೆಗಳು ಅದನ್ನ ಹೆಂಗ್ ಸಾಲ್ವ್ ಮಾಡ್ಬೇಕು, ಯಾವ ತರ ಮಾಡಿದ್ರೆ ಅನುಕೂಲ ಆಗುತ್ತೆ, ಏನ್ನ ಜಾಸ್ತಿ ಮಾಡ್ಬೇಕು, ಯಾವ್ದನ್ನ ಕಮ್ಮಿ ಮಾಡ್ಬೇಕು, ಯಾವ ಅಂದ್ರೆ ಸೈಂಟಿಫಿಕ್ ಆಗಿ ಮಾಡ್ಬೇಕು.
ಹ್ಮ್ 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 ಹ್ಮ್
ಸುಮ್ನೆ ಯಾರೋ ಬರ್ತಾನೆ ಎಸ್ ಎಲ್ ಸಿ ಫೇಲ್ ಆಗಿರೋನು ಅದು ಇನ್ನೇನೋ ಮಾಡಿರೋ ಬಂದು ಇಲ್ಲೊಂದು ರೋಡ್ ಹಾಕಿ ಬಸ್ ಹಾಕಿ ಅಂತ ಅಂದ್ಬಿಟ್ರೆ ಅದು ಸೊಲ್ಯೂಷನ್ ಆಗಲ್ಲ ಅವಾಗ.
ಹ್ಮ್ S S L C. ಹಾ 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 ಹ್ಮ್ ಹ್ಮ್
ಡಾಕ್ಟರ್ ನೋಡಿ, ಡಾಕ್ಟರ್ ಎಲ್ ಎಂ ಪಿ ಹತ್ರ ಹಳೆ ಕಾಲದಲ್ಲಿ ಎಲ್ ಎಂ ಪಿ ಒಂದೇ ಇದ್ದಿದ್ದು ನಡೀತಾ ಇತ್ತು ಚೆನ್ನಾಗಿ, ಡಾಕ್ಟರ್ ನಾಲೆಡ್ಜ್ ಇತ್ತು.
ಹ್ಮ್
ಈಗೆಲ್ಲ ಎಂ ಡಿ ಮಾಡಿದವ್ರಿಗೂ ನಾಲೆಡ್ಜ್ ಇರಲ್ಲ ಈಗ.
ಹ್ಮ್ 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 ಹ್ಮ್
ಅವ್ರು ಬುಕ್ ಅಲ್ಲಿ ಬುಕ್ ಓದಿರ್ತಾರೆ ಅಷ್ಟೇ ಪದ, ಅದಕ್ಕೆ ಇಂಜೆಕ್ಷನ್ ಇಂಜೆಕ್ಷನ್ ಹೆಂಗ್ ಕೊಡ್ಬೇಕು ಎಲ್ಲಿ ಕೊಡ್ಬೇಕು ಅಂತ ಗೊತ್ತಿರಲ್ಲ.
ಹ್ಮ್ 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 ಹ್ಮ್
ಸೊ ಇದಾದ್ರೆ patient will die, injection successful, patient will die ಆಗುತ್ತೆ.
hmm hmm ಹ್ಮ್ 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 ಹ್ಮ್
ಅದೇ ತರ ಏನ್ ಮಾಡ್ಬೇಕು ಅಂದ್ರೆ, ನಾವೇನೋ ಹೇಳ್ತಾರೆ ಉಗುರಲ್ಲೇ ಹೋಗೋದನ್ನ ಹೋಗಿ ಕೊಡ್ಲಿ ತಗೊಂಡು ಹೊಡೆದ್ರು ಅಂತಂತ, ಆತರ ಆಗ್ತಾ ಇದೆ ಈಗ.
ಹ್ಮ್
ಅವ್ರಿಗೆ ಸೊಲ್ಯೂಷನ್ ಕೊಡೋರು.
ಹ್ಮ್
ಆಮೇಲೆ ಗೌರ್ಮೆಂಟ್ ಪಾಲಿಸಿ ಏನು, ಅವ್ರು ಜಾಸ್ತಿ ಖರ್ಚು ಮಾಡಿದಷ್ಟು ಕಮಿಷನ್ ಜಾಸ್ತಿ ಬರುತ್ತೆ ಅದ್ರಲ್ಲಿ.
ಹ್ಮ್ ಹೇಗೆ ಹೇಗೆ ಸರ್ ಹೇಗೆ?
ಅದೇ ಒಂದ್ ಬಸ್ ಖರೀದಿ ಮಾಡಿದ್ರೆ ವ್ಯಾಪಾರ ಮಾಡಿದವ್ರಿಗೆ ಇಷ್ಟು ಪರ್ಸೆಂಟ್ ಅಂತ ಕೊಡ್ತಾರ ನಿಮ್ಗೆ ಮ್ಯಾನುಫ್ಯಾಕ್ಚರರ್.
ಹಾ ಹ್ಮ್ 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 ಹ್ಮ್
ಸೊ ಆತರ ಏನಾಗುತ್ತೆ, ಒಂದೊಂದು ಈವೆಂಟ್ ಅಲ್ಲೂ ಬಿಲ್ ಜಾಸ್ತಿ ಆದಷ್ಟು ಪರ್ಸೆಂಟೇಜ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
ಸೊ ಈ ತರ ಆಗಿ ಅವ್ರಿಗೆ ಬರೋದ್ ಬರ್ತಾ ಇರುತ್ತೆ, but problems remain same and solution ಎಲ್ಲಿ ಬರುತ್ತೆ ಅವಾಗ?
ಹ್ಮ್ hmm ಹ್ಮ್
ಸೊ ಇದೇನು not only this government or that government, successive governments ಕೂಡ ಈ ಆಂಗಲ್ ಅಲ್ಲೇ ನೋಡ್ತಾರೆ, ಪಬ್ಲಿಕ್ ಪರ್ಸೆಪ್ಟಿವ್ ಅಲ್ಲೇ ನೋಡ್ತಾ ಇಲ್ಲ.
hmm ಹ್ಮ್ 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 ಹ್ಮ್
ಪಬ್ಲಿಕ್ ಪರ್ಸೆಪ್ಟಿವ್ ಪರ್ಸೆಪ್ಷನ್ ಯಾವಾಗ ನೋಡಲ್ವೋ ಅವಾಗ ಸಿಸ್ಟಮ್ ಇಲ್ಲಿ ಕೊಲ್ಯಾಪ್ಸ್ ಆಗುತ್ತೆ.
ಹ್ಮ್ ಹ್ಮ್
because ಯಾವ they are not pin pointing the problems.
Hmm
Problems identify ಮಾಡದೆ ಬರೀ ಸೊಲ್ಯೂಷನ್ ಹೆಂಗ್ ಹುಡ್ಕಕ್ಕಾಗತ್ತೆ?
ಹ್ಮ್ ಎಸ್ ಸರ್. ಅಲ್ಲ, ಈಗ ವೆಹಿಕಲ್ಸ್ ಕಮ್ಮಿ ಆಗೋದ್ರಿಂದ, ಪಬ್ಲಿಕ್ ವೆಹಿಕಲ್ಸ್ ಐದ್ ಸಾವಿರ ಆಡ್ ಆಗ ತಡೆಯೋದ್ರಿಂದ ಒಂದು ಅದೇ ನಿಮ್ಗೆ ಈಗ ಕನ್ಸಂಪ್ಷನ್ ಅಂದ್ರೆ ಈಗ ಪೊಲ್ಯೂಷನ್ ಕಂಟ್ರೋಲ್ ಆಗುತ್ತೆ, ಮತ್ತೆ ಸ್ಟ್ರೆಸ್ ಕಮ್ಮಿ ಆಗುತ್ತೆ, ಮತ್ ಮತ್ತು ಟೈಮ್ ಕೂಡ ರೋಡ್ ಫ್ರೀ ಆಗೋದ್ರಿಂದ ಟೈಮ್ ಕೂಡ ಉಳಿಯುತ್ತೆ, ಅಂದ್ರೆ ನ್ಯಾಷನಲ್ ರಿಸೋರ್ಸಸ್ ಕೂಡ ಉಳಿಯುತ್ತೆ ಅನ್ನೋ ನಿಮ್ ಲೆಕ್ಕಾಚಾರ.
ಹ್ಮ್ ಹೌದು. ಎರಡನೇದೇನಾಗುತ್ತೆ, ಕೆಲವರಿಗೆ ಪರ್ಸನಲ್ ವೆಹಿಕಲ್ ಬಂದ್ರೆ ಈ ಸೊಸೈಟಿನಲ್ಲಿ ಹೈಯರ್ ಇದು ಇರುತ್ತೆ ಅಂತ respect.
ಹಾ Hmm
But that concept should go.
Hmm
U K ಯಾಕೆ ಅಲ್ಲೆಲ್ಲ ಡೆವಲಪ್ಡ್ ಕಂಟ್ರಿಗಳಲ್ಲಿ ಪಬ್ಲಿಕ್ will walk, ಬಹಳ ಒಂದ್ ಕಡೆಯಿಂದ ಇನ್ನೊಂದ್ ಕಡೆ ನಡೀತಾರೆ ಅವರು.
ಹ್ಮ್ ಹ್ಮ್ ಹಾ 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 ಹಾ
ಅಲ್ಲಿ ರೋಡ್ಗಳು ಅಷ್ಟೇ ಚೆನ್ನಾಗಿರುತ್ತೆ, ಫುಟ್ಪಾತ್ ಚೆನ್ನಾಗಿರುತ್ತೆ, ಎನ್ವೈರನ್ಮೆಂಟ್ ಚೆನ್ನಾಗಿರುತ್ತೆ, ಅಂಡ್ ರಶ್ ಇರಲ್ಲ.
ಹಾ ಹ್ಮ್ ಹ್ಮ್
ನಮ್ಮಲ್ಲಿ ಏನಾಗುತ್ತೆ, ಅದಕ್ಕೂ ಎಂಕರೇಜ್ ಮಾಡಲ್ಲ.
ಹ್ಮ್
ಸುಮ್ಮನೆ ಬಸ್ಗಳು ಜಾಸ್ತಿ ಮಾಡೋದು, ರೋಡೇ ಇಲ್ದಿದ್ರೆ ಬಸ್ಗಳು ಜಾಸ್ತಿ ಮಾಡೋ ಪ್ರಯತ್ನ ಏನ್ ಬಂತು?
ಹ್ಮ್
ನಮ್ಮಲ್ಲಿ ರೋಡ್ಗಳೇ ಇಲ್ಲ ಬೆಂಗಳೂರಿನಲ್ಲಿ, ಚಿಕ್ಕ ಚಿಕ್ಕ ರೋಡ್ಗಳು ಎಲ್ಲ ಹಳೆ ಕಾಲದ ರೋಡ್ಗಳಿದೆ.
ಹ್ಮ್ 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 ಹ್ಮ್
ಫುಟ್ಪಾತ್ ಸರಿ ಇಲ್ಲ. ಫುಟ್ಪಾತ್ ಇದೆ, ಪೆಡೆಸ್ಟ್ರಿಯನ್ ರೋಡಲ್ಲೇ ತರ್ತಾರೆ.
ಹ್ಮ್
ಹಸುಗಳು, ಕತ್ತೆಗಳು, ಮೇಕೆಗಳು ಅದು ರೋಡಲ್ಲೇ ಇರ್ತವೆ.
ಆಮೇಲೆ ಆಮೇಲೆ ಸರ್, ಈಗ ನಾನು ಇದು ಹೇಳ್ದಂಗೆ ರೋಡ್ ಚಿಕ್ಕದಾಗುತ್ತೆ ಅಂದಾಗ ಈ ಇತ್ತೀಚೆಗೆ ನಾನು ಬೆಂಗಳೂರು ಇನ್ನೊಂದು ಟ್ರೆಂಡ್ ಗಮನಿಸಿದೀನಿ ಸರ್. ಈ ಮನೆ ಮುಂದ್ಗಡೆ ಮನೆ ಮುಂದ್ಗಡೆ ಜನ ಕಲ್ಲು ಇಟ್ಕೊಂಡ್ಬಿಡ್ತಾರೆ, ಕಲ್ಲುಗಳ
ಹೌದು, ಪಾರ್ಕ್ ಮಾಡದೆ ಇರ್ಲಿ ಅಂದ್ಬಿಟ್ಟು.
ಪಾರ್ಕಿಂಗ್ ಮಾಡದೇ ಇರ್ಲಿ ಅಂತ. ಪಾಪ ಈಗ ವೆಹಿಕಲ್ ಅವರು ಎಲ್ಲಿ ನಿಲ್ಸ್ ಅವ್ರಿಗೆ ಅವ್ರ ಮನೆ ಗೇಟ್ಗೆ ಅಡ್ಡ ಆಗದೇನೆ ನಿಲ್ಲಿಸದೇ ಇರ್ಲಿ ಅನ್ನೋದು ಹೇಳೋದು ಒಂದು ಸೌಜನ್ಯ, ಅದು ಅವ್ರ ಗೇಟ್ಗೆ ಅಡ್ಡ ಆಗದೆ ಇರ್ಲಿ, ತೊಂದರೆ ಆಗದೆ ಇರ್ಲಿ.
ಹೌದು ಹೌದು,
ಆದ್ರೆ ಇಡೀ ರಸ್ತೆ ಕಲ್ಲು ಹಾಕೊಂಡ್ಬಿಡ್ತಾರೆ. ಅಂದ್ರೆ ಅಲ್ಲಿ ಯಾರೂ ಬಂದ್ ನಿಲ್ಲಿಸಬಾರ್ದು, ಆ ರಸ್ತೆನೂ ಅವ್ರಿಗೆ ಸೇರಿದ್ದು ಅನ್ನೋ ತರ ಒಂದು ಬಿಹೇವಿಯರ್ ಬೆಂಗಳೂರಲ್ಲಿ ನಾವು ನೋಡ್ತಾ ಇದೀವಿ.
ಕರೆಕ್ಟ್.
ಇದು ಹಾ ಹಾ ಇದಕ್ಕೇನಂತೀರಾ?
ಹ್ಮ್. ಇವಾಗ ಏನಾಗುತ್ತೆ ಅಂತ ಜನಗಳಿಗೆ ಸೆಕ್ಯೂರಿಟಿ ಫೀಲಿಂಗ್ ಅಂತ ಇರುತ್ತೆ.
ಹಾ ಹಾ ಹಾ
ನನ್ನ ವೆಹಿಕಲ್ ಇನ್ಯಾರ ಮನೆ ಮುಂದೆ ನಿಲ್ಸಿದ್ರೆ ಅವ್ರು ಕೆಲಸ ಮಾಡ್ಬೋದು.
ಹಾ ಹಾ
ನನ್ನ ವೆಹಿಕಲ್ ನ ನನ್ನ ಮುಂದೆ ಮುಂದೆ ನಿಲ್ಸ್ಕೋಬೇಕು.
ಹ್ಮ್
ಒಳಗಡೆ ಜಾಗ ಕೊಟ್ಟಿರಲ್ಲ, ಜಾಗ ಕೊಡದೆ ಕಾರ್ ಮಾರಂಗೆ ಇಲ್ಲ.
ಹ್ಮ್ ಹ್ಮ್
ಅದು ರೂಲ್ಸ್ ಮಾಡ್ಬೇಕು ಅದನ್ನ ಅವರು.
ಹ್ಮ್ ಇಲ್ಲ ಈಗ ಹಾ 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 ಹೇಳಿ ಹೇಳಿ ಸರ್.
ಜಾಗ ಪಾರ್ಕ್ ಪಾರ್ಕಿಂಗ್ ಜಾಗ ತೋರಿಸಿ, ಪಾರ್ಕಿಂಗ್ ಜಾಗ ತೋರಿಸಿದ್ಮೇಲೆ ನಿಮ್ಮ ನಿಮ್ಮ ಹೆಸರಲ್ಲಿ ನಿಮ್ಮ ಹೆಸರಲ್ಲಿ ಇರ್ಬೇಕು ಜಾಗ ಅದು.
ಹ್ಮ್ ಹ್ಮ್
ಆಮೇಲೆ ಕಾರ್ ನಿಮ್ಮ ಹೆಸರಲ್ಲಿ ಕೊಡ್ತೀವಿ ನಾವು.
ಹ್ಮ್ ಅಲ್ಲ ಅಲ್ಲ ಈಗ ಅದು ಅದು ಓಕೆ ಸರ್. ನಾನು ಹೇಳೋದು ಈಗ ಒಂದ್ ಪಾರ್ಕಿಂಗ್ ಅಂದ್ರೆ ಒಂದ್ ಈಗ ರೋಡ್ ಇದೆ, ಒಂದು ಯಾವ್ದೋ ಒಂದು ಎಕ್ಸ್ಟೆನ್ಷನ್ ಏರಿಯಾ, ಚಾಮರಾಜಪೇಟೆ ತಗೊಳ್ಳಿ, ಬಸವನಗುಡಿ ತಗೊಳ್ಳಿ, ಅಲ್ಲಿ ರೋಡ್ ಇರುತ್ತೆ, ಮನೆಗಳು ಇರ್ತವೆ, ಮನೆಗಳು ಕಾರ್ ಒಳಗಡೆ ನಿಲ್ಸಿರ್ತಾರೆ, ಅವ್ರ ಪಾಡಿಗೆ ಅವ್ರು ನಿಲ್ಸಿರ್ತಾರೆ. ಆದ್ರೆ ಮನೆ ಮುಂದೆ ಕಲ್ಲು ಹಾಕ್ಬಿಟ್ಟಿರ್ತಾರೆ ಉದ್ದಕ್ಕೂ, ಜಯನಗರ, ಬಸವನಗುಡಿ.
ಹ್ಮ್ ಬೇರೆಯವ್ರು ಬಂದು ನಿಲ್ಲಿಸ್ತಾ ಇರ್ಲಿ ಅಂತ
ಆ ಅದೇ ಯಾಕೆ ಅದು ಅದು ಇದೇನ್ ಆಟಿಟ್ಯೂಡ್ ಇದು ಅಂತ
ಆಟಿಟ್ಯೂಡ್ ಅಂತಂದ್ರೆ, ಬೇರೆಯವರು ಬಂದು ನಿಲ್ಸ್ಬಿಟ್ಟು ಇನ್ನೆಲ್ಲ ಹೊರಟೋಗ್ತಾರೆ ಅನ್ಕೊಳ್ಳಿ, ಅವ್ರನ್ನ ಹುಡ್ಕೊಂಡು ನನ್ ಕಾರ್ ತೆಗಿಯಂಗಿಲ್ಲ ಒಳಗಡೆಯಿಂದ.
ಹಾ ಹಾ
ಅದು ನಾನು
ಅಲ್ಲ, ನಿಮ್ ಗೇಟ್ ಅಡ್ಡ ನಿಲ್ಲಿಸ್ ನಿಮ್ಗೆ ಅಡ್ಡ ನಿಲ್ಲಿಸದೇ ಇದ್ರೆ ಓಕೆ, ಆದ್ರೆ ಇಡೀ ಉದ್ದು ರಸ್ತೆ ಕಲ್ಲು ಹಾಕೊಂಡಿರ್ತಾರೆ. ನಾನ್ ಇತ್ತೀಚೆಗೆ ಗಮನಿಸಿದ್ದು.
ಅದೇ ಆ ರಸ್ತೆಯಲ್ಲಿ ಮನೆ ಮುಂದೆ ಇರೋದು ಒಂದು ಫುಟ್ಪಾತ್, ಫುಟ್ಪಾತ್ ಆದ್ಮೇಲೆ ರಸ್ತೆ ಶುರು ಆಗುತ್ತೆ.
ಹಾ
ಆ ರಸ್ತೆಯಲ್ಲಿ ಬಂದು ನಿಲ್ಲಿಸ್ಕೋತಾರೆ ಅವರು ಕಾರ್ಗಳನ್ನ.
ಹಾ ರಸ್ತೆ ಹಾ ಹೌದು ಹಾ
ಈಗ ರಸ್ತೆ ನಿಲ್ಸಿ, ನಿಮ್ದ ರಸ್ತೆ, ನಿಮ್ ಫಾದರ್ದ ಅದೆಲ್ಲ ಕೇಳಕ್ ಶುರು ಮಾಡ್ತಾರೆ.
ಹೌದು ಹೌದು ಹೌದು
ಸೊ ಇದ್ರ ನಿಟ್ಟಿನಲ್ಲಿ ಏನಾಗುತ್ತೆ, ಅವ್ರ ಯಾವಾಗ ನೀವು ಜಗಳ ಶುರು ಆದಾಗ ಎವ್ರಿ ಡೇ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಹಾ ಹ್ಮ್
ಸೊ ಅದೇನಾಗುತ್ತೆ, ಮನೆ ಮುಂದೆ ಮೊದ್ಲು ಬೋರ್ಡ್ ಹಾಕಕ್ಕೆ ಪದ್ಧತಿ ಇತ್ತು, "Do not park in front of the gate" ಅಂತ.
ಹೌದು.
ಅದ್ರ ಪಾಡಿಗೆ ಎದಿರ್ತಿತ್ತು, ಪಾರ್ಕ್ ಮಾಡ್ಬಿಟ್ಟು ಹೋಗ್ತಾ ಇದ್ರು.
ಹಾ.
ಅದು ಎಲ್ಲೆಲ್ಲಿ ಅವ್ರಿಗೆ ಇಷ್ಟ ಬರೋ ಟೈಮ್ ತನಕ ಹೊರ್ಟೋಗ್ತಿದ್ರು ಅವರೆಲ್ಲ.
ಹಾ.
ಶಾಪಿಂಗ್ ಗೀಪಿಂಗ್ ಅಲ್ಲಿ ಇಲ್ಲಿ ಎಲ್ಲ ಹೋಗ್ತಾ ಇದ್ರು.
ಹ್ಮ್
ಅಲ್ಲಿ ತನಕ ನಮ್ ಕಾರು ಬರಂಗಿಲ್ಲ, ಅದ್ರ ಇನ್ಯಾವ್ದು ಮ- ಬ- ತೆಗಿಯಕ್ಕೂ ಆಗಲ್ಲ ನಾನು.
ಹ್ಮ್. ಹ್ಮ್.
So what is the use of keeping my car?
Hmm
So ಇದು ಜನಗಳಿಗೆ ತೊಂದರೆ ಆಗ್ತಿತ್ತು.
ಹ್ಮ್
ಈ ಕಾರ್ಪೊರೇಷನ್ ಅವರು, ಬಿ ಬಿ ಎಂ ಪಿನವರು, they are not bothered.
ಹ್ಮ್
ಅವ್ರಿಗೆ ಪಾರ್ಕಿಂಗ್ ಅದು ಒಂದೊಂದು ಏರಿಯಾದಲ್ಲಿ ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಅಂತ ಕಟ್ಟಿದ್ರೆ, ಒಂದೊಂದು ಏರಿಯಾದಲ್ಲಿ ಒಂದು ಪಾರ್ಕ್ ಇರುತ್ತೆ.
ಹ್ಮ್
ಪಾರ್ಕ್ಗಳು, ಪಾರ್ಕ್ ಜಾಗದಲ್ಲಿ ಸ್ಮಾಲ್ ಜಾಗ ತಗೊಂಡ್ರು ಕೂಡ ಒಂದು ಒಂದು ಐದಾರು ಫ್ಲೋರ್ ಮೆಕ್ಯಾನಿಕಲ್ ಪಾರ್ಕಿಂಗ್ ಮಾಡಿದ್ರೆ, ಈ ರೋಡಲ್ಲೆಲ್ಲ ಕಾರೆಲ್ಲ ಹಾಕ್ಬಿಟ್ರೆ ರೋಡ್ ಕ್ಲಿಯರ್ ಆಗುತ್ತೆ, ಅವ್ರ ದುಡ್ಡು ಬರುತ್ತೆ ಕಾರ್ಪೊರೇಷನ್ ಅವ್ರಿಗೆ.
ಹ್ಮ್. ಹ್ಮ್
ಸೊ ಇದೊಂದು ಮಾಡಬಹುದು ಅದನ್ನ. ಒಳ್ಳೆ ಉದಾ- ಅತ್ಯಂತ ಎಫೆಕ್ಟಿವ್ ಸಿಸ್ಟಮ್ ಆಗತ್ತೆ ಇದು.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡ್ಬಿಟ್ರೆ ಇಂಟ್ರೆಸ್ಟ್ ಇಲ್ಲ ಅವ್ರೆ, ಪ್ರಾಬ್ಲಮ್ ಸಾಲ್ವ್ ಆಗಬಾರ್ದು ಅವ್ರಿಗೆ.
ಹ್ಮ್
ಪ್ರಾಬ್ಲಮ್ ಆಗ್ತಾ ಇರ್ಬೇಕು ಜನಗಳಿಗೆ.
ಹ್ಮ್
ಅವಾಗಲೇ ಅವ್ರಿಗೆ ಇಂಪಾರ್ಟೆನ್ಸ್ ಬರುತ್ತೆ.
ಹ್ಮ್
ಕಾರ್ಪೊರೇಷನ್ ಆತರ ನಿಟ್ಟಿನಲ್ಲಿ ವರ್ಕ್ ಮಾಡ್ತಾರೆ ಅವರು.
ಹ್ಮ್
ಪ್ರಾಬ್ಲಮ್ ನ ಕೆಲವು ಸರಿ ನಾವೇ ಕ್ರಿಯೇಟ್ ಮಾಡ್ತೀವಿ.
ಹ್ಮ್
ಈಗ ಇದು ಜಾಗ ನನಗೆ ಕಾರ್ ಪಾರ್ಕ್ ಕಾರ್ ಮಾತ್ರ ಬೇಕು, ನಿಲ್ಸ್ಕೊಳ್ಳೋ ಜಾಗ ಇಲ್ಲ ಅಂದ್ರೆ ಸರ್ಕಾರಿ ಖರ್ಚಿನವರು ಅಷ್ಟೊಂದು ಖರ್ಚು ಮಾಡಿ ಒಂದು ಕಿಲೋಮೀಟರ್ ರೋಡ್ಗೆ ಎಂಟು ಕೋಟಿ ಒಂಬತ್ತು ಕೋಟಿ ಖರ್ಚು ಮಾಡಿ ರಸ್ತೆಯಲ್ಲಿ ಪಾರ್ಕಿಂಗ್ ನಿಲ್ಸ್ಬಿಟ್ರೆ ಎರಡ್ ಕಡೆನೂ ಮಿಕ್ಕಿದ ವೆಹಿಕಲ್ ಎಲ್ಲಿ ಹೋಗ್ಬೇಕು?
ಹ್ಮ್. ಹ್ಮ್. ಹ್ಮ್
ಇಲ್ಲಿ ಹೋಗ್ ಜಾಗನೇ ಇರಲ್ವಲ್ಲ ಅಲ್ಲಿ.
ಹ್ಮ್ ಹ್ಮ್
ಸೊ ಅದರಿಂದ ಏನಾಗುತ್ತೆ, ಮಿಕ್ಕಿದ ವಾಹನಗಳಿಗೆ ತೊಂದರೆ ಆಗುತ್ತೆ at the cost of regular users, regular owners of the house.
ಹ್ಮ್ ಹ್ಮ್
ಇವಾಗ ಒಂದು ಗವರ್ಮೆಂಟ್ ಅಲ್ಲಿ ಕೆಲವು ಕಂಟ್ರಿ, ಪ್ಯಾರಿಸ್ ಅಲ್ಲಿ ಚಿಕ್ಕ ಮನೆ, ಅದು ಹಳೆ ಸಿಟಿ ಲಂಡನ್ ಪ್ಯಾರಿಸ್ ಅಲ್ಲ, ಅಲ್ಲಿ ಒಂದು ರೂಲ್ ಮಾಡಿದ್ರೆ, until and unless you show the parking space, then only we give permission for you to buy the car.
ಹ್ಮ್. hmm ಹ್ಮ್ ಹ್ಮ್
ಅದು ತೋರಿಸ್ಬೇಕಾದ್ರೆ ರಿಜಿಸ್ಟರ್ ಆಗಿರೋದು.
ಆಮೇಲೆ ಇನ್ನೊಂದು, ಬೆಂಗಳೂರಲ್ಲಿ ತಾವು ಈಗ ಪಾರ್ಕಿಂಗ್ ಯಾಕೆ ಸಮಸ್ಯೆ ಆಗ್ತಾ ಇದೆ ಅಂದ್ರೆ ಸರ್, ಎಲ್ಲಾ ರೆಸಿಡೆನ್ಷಿಯಲ್ ಏರಿಯಾಗಳು ರೆಸಿಡೆನ್ಷಿಯಲ್ ಏರಿಯಾಗಳು ಕಮರ್ಷಿಯಲೈಸೇಷನ್ ಆಗ್ತಾ ಇದಾವೆ. ಕ- ಎಲ್ಲಾ ಬಿಲ್ಡಿಂಗ್ಗಳು ಒಂದು ಮನೆಗೆ ಒಂದ್ ಮೇಲ್ಗಡೆ ಮನೆಗಳಿರ್ತವೆ, ಕೆಳಗಡೆ ಕಮರ್ಷಿಯಲ್ ಹೌಸ್ ಮಾಡ್ತಾರೆ, ಆ ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಯಾವಾಗ ಅಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಬರುತ್ತೋ ನಿಮ್ಗೆ ಆ ಇಡೀ ಇಡೀ ಆ ರೋಡ್ ಅಲ್ಲಿ ನಿಮ್ಗೆ ಪಾರ್ಕಿಂಗ್ ಕೇಳುತ್ತೆ. ಇದು ಇದು ಪಾರ್ಕಿಂಗ್ ಕೇಳುತ್ತೆ ಅದು ರೋಡ್.
ಯಾತಕ್ಕೆ?
ಯಾಕಂದ್ರೆ ನೀವು ಅಲ್ಲಿಗೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಬಂದೇ ಬರುತ್ತೆ, ಅಲ್ಲಿ ಬಂದಾಗ ಜನ ಅಲ್ಲಿಗೆ ಬರ್ತಾರೆ. ಆ, ಇದು ಇದು ಸಮಸ್ಯೆ. ಅಂದ್ರೆ ರೆಸಿಡೆನ್ಷಿಯಲ್ ಏರಿಯಾ ಪರ್ಪಸ್ ಇದ್ದ ರೋಡ್ಗೂ ರೋಡ್ ಈಗ ಕಮರ್ಷಿಯಲ್ ಆಯ್ತು. ಕಮರ್ಷಿಯಲ್ ಆದ ತಕ್ಷಣಕ್ಕೆ ಅಲ್ಲಿ ಪಾರ್ಕಿಂಗ್ ನಿಮ್ಗೆ ಸಿಕ್ಕಲ್ಲ. ಪಾರ್ಕಿಂಗ್
ಯಾರು ರೆಸ್ಪಾನ್ಸಿಬಲ್ ಸರ್?
ಹಾ
Responsible is the corporation.
ಅಂದ್ರೆ ಈಗ ನೀವು ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಪರ್ಮಿಷನ್ ಕೊಡಬಾರ್ದು.
ಕೊಡಬಾರದು. ಕಾರ್ಪೊರೇಷನ್ ಬಂದ್ರೆ ಅವ್ರ ಪೊಲೀಸ್, ಟ್ರಾಫಿಕ್ ಪೊಲೀಸ್ ಅವ್ರಿಗೆ ಹೇಳಿ ವೆಹಿಕಲ್ ಟೋ ಮಾಡಿಸ್ಬೇಕು ಅವರು.
ಹಾ. ಹಾ
ಅವಾಗ ಇನ್ನೊಬ್ರು ನಿಲ್ಸಕ್ಕಲ್ಲ. ಟೋ ಮಾಡದೆ ಇದ್ರೆ ಐನೂರು ರೂಪಾಯಿ ಫೈನ್ ಹಾಕ್ಬೇಕು ಅವ್ರಿಗೆ.
ಹ್ಮ್
ಒಂದ್ ದಿನಾನು ಮಾಡಿದ್ರೆ, ಒಂದ್ ಮೂರ್ ದಿನ ಮಾಡಿದ್ರೆ ಒಂದೂವರೆ ಸಾವಿರ ಎರಡ್ ಸಾವಿರ ಕೊಟ್ರೆ ನೆಕ್ಸ್ಟ್ ನಿಲ್ಸಕ್ ಆಗುತ್ತ ಅವ್ರಿಗೆ?
ಹ್ಮ್ ಹ್ಮ್
ಆಗಲ್ಲ ಅವರು.
ಹ್ಮ್
So it is a corporation relaxation, because I told the commissioner also as well as the engineer chief also, Pralhad ಕೂಡ ಮಾತಾಡಿದ್ದೀನಿ.
hmm hmm ಹ್ಮ್
ಒಂದೊಂದು ಏರಿಯಾಲಿ ನಿಮ್ದೆ ಕಾರ್ಪೊರೇಷನ್ ಸೈಟ್ಗಳು ಬಹಳ ಇದೆ, ಖಾಲಿ ಸೈಟ್ಗಳು.
ಹ್ಮ್ ಹ್ಮ್
ಒಂದು ಮಲ್ಟಿ ಲೆವೆಲ್ ಪಾರ್ಕಿಂಗ್ ಕೊಡಿ, ರೋಡಲ್ಲಿ ಎಲ್ಲಾನು ಖಾಲಿ ಮಾಡಿಸಿ ಅಲ್ಲಿ ಹಾಕ್ಸಿ, ನಿಮಗೆ ದುಡ್ಡು ಬರುತ್ತೆ, ಇದು ಅರ್ನ್ ಆಗುತ್ತೆ, ರೋಡಲ್ಲಿರೋ ಪ್ರಾಬ್ಲಮ್ ಕಮ್ಮಿ ಆಗುತ್ತೆ.
ಹ್ಮ್ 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 ಹ್ಮ್
ರೋಡಲ್ಲಿರೋ ಇದೆಲ್ಲ ಪೊಲೀಸರು ತಗೊಂಡೋಗಿ ಅಂತ ಹೇಳಿ ಟ್ರಾಫಿಕ್ ಪೊಲೀಸ್ನವ್ರಿಗೆ, ಅವ್ರಿಗೂ ಒಂದು ಇದಾಗತ್ತೆ, ಅಲ್ಲಿ ಕಮ್ಮಿ ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದರ ಸ್ಕೀಮ್ ನೋಡೋ ಬದಲು ಯಾಕೆ ಮಾಡಲ್ಲ ಅವರು? ಹ್ಯಾಂಡ್ ಇನ್ ಗ್ಲೋ ಆಗ್ಬಾರ್ದು ಯಾರನ್ನು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಹ್ಯಾಂಡ್ ಇನ್ ಗ್ಲೋ ಅಂದ್ರೆ
ಅಲ್ಲ, ಈಗ ತಾವ್ ಆಗ್ಲೇ ಹೇಳಿದ್ರಿ, ಒಂದ್ ಮಾತು ಹೇಳಿದ್ರಿ, ರಸ್ತೆಗಳನ್ನ ನಾವು ದೊಡ್ಡದ್ ಮಾಡಕ್ಕಾಗಲ್ಲ, ಆದ್ರೆ ವಾಹನಗಳ ಸಂಖ್ಯೆ ಕಮ್ಮಿ ಆಗ್ಬೇಕು ಅಂತ. ವಾಹನಗಳ ಸಂಖ್ಯೆ ಕಮ್ಮಿ ಆಗಕ್ಕೆ ಮನುಷ್ಯರಿಗೆ ಈಗ ಕಾರ್ ತಗೊಳ್ಳೋದು ಸ್ಟೇಟಸ್.
ಸ್ಟೇಟಸ್ ಇರುತ್ತೆ ಸರ್, ಹೆಲಿಕಾಪ್ಟರ್ ತಗೊಳಕ್ಕೂ ಸ್ಟೇಟಸ್ ಇರುತ್ತೆ, ಬಟ್ ತಗೊಳಕ್ ಆಗತ್ತಾ?
ಹಾ ಹಾ
ಒಂದು ಸ್ಟೇಟಸ್ ಅಲ್ಲಿ ದುಡ್ಡು ದುಡ್ಡು ಇರುತ್ತೆ ತಗೋತೀನಿ, ಬಟ್ ಎಲ್ಲಿ ಇಟ್ಲಿ, ಎಲ್ಲಿ ಓಡಿಸ್ಲಿ ಅದನ್ನ?
ಹಾ ಹ್ಮ್
ಅದಕ್ಕೋಸ್ಕರ ಹೆಲಿಕಾಪ್ಟರ್ ಪ್ಯಾಡ್ ಹೆಲಿಪ್ಯಾಡ್ ಮಾಡಕ್ ಎಲ್ಲಿ ಜಾಗ ಇರುತ್ತೆ?
ಹ್ಮ್ ಈಗ ಮುಂಬೈಯಲ್ಲಿ ಈಗ ಒಂದು ಆರ್ಡರ್ ಮಾಡಿದ್ದಾರೆ, ಈಗ ಮುಂಬೈ ಕಾರ್ಪೊರೇಷನ್ ಅವರು ನಿನ್ನೆಯಿಂದ ಒಂದು ಆರ್ಡರ್ ಮಾಡಿದ್ದಾರೆ, ನೀವು ಕಾರನ್ನ ತಗೋಬೇಕು ಅಂದ್ರೆ ನೀವು ಪಾರ್ಕಿಂಗ್ ಸ್ಪೇಸ್ ತೋರಿಸ್ಬೇಕು ಅಂತ ಹೇಳಿ.
ಅದೇ ನಾನು ಸೇಮ್ ಥಿಂಗ್ I'm telling. ನಾವು ಈಗ ನನ್ನ ಹತ್ರ ಸ್ಪೇಸ್ ಇರಲ್ಲ, ನನ್ನ ಮನೆ ಮನೆಗಿರಕ್ಕೆ ಸ್ಪೇಸ್ ಇರಲ್ಲ, ನಾನು ಪಬ್ಲಿಕ್ ಸ್ಪೇಸ್ ತೋರಿಸ್ತೀನಿ.
ಹಾ ಹಾ ಹ್ಮ್ ಹ್ಮ್
ಅದಕ್ಕೆ ಏನ್ ಮಾಡ್ತೀನಿ ನಾನು, ಅದನ್ನ ಸಾಲ್ವ್ ಮಾಡಕ್ಕೋಸ್ಕರ ಕಾರ್ಪೊರೇಷನ್ ಅವರೇ ಅವ್ರದ್ದು ಲ್ಯಾಂಡ್ ಪ್ಲೇ ಗ್ರೌಂಡ್ಸ್ ಲ್ಯಾಂಡ್ಗಳು ಸಿಕ್ಕಾಪಟ್ಟೆ ಇದೆ, ಒಂದು ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್ ಮಾಡಿದ್ರೆ ದುಡ್ಡು ಬರುತ್ತೆ, ಪ್ರಾಬ್ಲಮ್ ಕೂಡ ಸಾಲ್ವ್ ಆಗುತ್ತೆ.
ಹ್ಮ್ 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 ಹ್ಮ್
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅವ್ರ ಕಾರ್ಪೊರೇಷನ್ ಅವ್ರಿಗೆ.
ಹ್ಮ್ ಹ್ಮ್ ಇದು ಹ್ಮ್
ನೀವು ಕಾರ್ಪೊರೇಷನ್ ಅವ್ರಿಗೆ ಯಾರ ಚೀಫ್ ಇಂಜಿನಿಯರ್ ಪ್ರಹ್ಲಾದ್ ಗೊತ್ತಿದಾರ ನಿಮ್ಗೆ?
ಹ್ಮ್ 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 ಎಸ್ ಎಸ್ ಹಾ
ಪ್ರಹ್ಲಾದ್ ಗೊತ್ತಿದಾರ ನಿಮ್ಗೆ? ಹಾ, ಅವ್ರ ಹತ್ರ ಮಾತಾಡಿ, ಈ ತರ ಪ್ರಾಬ್ಲಮ್ ಇದೆ, ಪಾರ್ಕ್ಗಳಲ್ಲಿ ಪಾರ್ಕಿಂಗ್ ಸ್ಪೇಸ್ ನ ಯಾಕೆ ಕೊಡಬಾರ್ದು, ಮಲ್ಟಿ ಲೆವೆಲ್ ಕಾರ್ ಪಾರ್ಕಿಂಗ್, ನಿಮ್ಗೆ ದುಡ್ಡು ಬರುತ್ತೆ, ರೋಡ್ ಸೈಡ್ ಪಾರ್ಕಿಂಗ್ ಪೊಲೀಸ್ನವ್ರಿಗೆ ಹೇಳಿ ಯಾಕೆ ಆಕ್ಷನ್ ತಗೊಳ್ಳಲ್ಲ ನೀವು?
ಹ್ಮ್ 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 ಎಸ್ ಸರ್.
ಸೊ ಈ ತರ ಮಾಡಿದ್ರೆ ಒಂದು ಸೊಲ್ಯೂಷನ್ ಸಿಗುತ್ತೆ ಅವಾಗ.
ಈ ಹಾ
ಅವಾಗ ಖಂಡಿತ until unless who has to bell the cat ಅಂತಾರೆ English.
ಹ್ಮ್ ಹ್ಮ್ S yes sir S. ಇಲ್ಲಿ ಇಲ್ಲಿ ಇನ್ನೊಂದು ಬಹಳ ಎಸ್ ಸರ್, ನಾವಲ್ಲಿ ಗಮನಿಸ್ತಕ್ಕಂಥದ್ದು, ಈಗ ನಾನು ಹೇಳ್ತಾ ತಾವ್ ಹೇಳ್ತಾ ಇದ್ರಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ನ ಇಂಪ್ರೂವ್ ಇಂಪ್ರೂವ್ ಮಾಡೋದ್ರಿಂದ ಮತ್ತು ಜನಕ್ಕೆ ಫ್ರೀ ಮಾಡೋದ್ರಿಂದ ಈಗ ಅವ್ರಿಗೆ ಹೆಚ್ಚು ಜನಕ್ಕೆ ಅದನ್ನ ಬಳಸೋ ಅವಕಾಶ ಸಿಗುತ್ತೆ.
ಸೊ ಯಾರು ಹೌದು ಹೌದು
ಆಗ ಈ ಈ ಪ್ರೈವೇಟ್ ವೆಹಿಕಲ್ ಕಮ್ಮಿ ಆಗ್ತವೆ ಅಂತ ಹೇಳಿ ಈಗ ಲುಮ್ಸ್ಬರ್ಗ್ ಆಗ್ಲಿ ಬೇರೆ ಯಾವುದೇ ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಇದು ಸಕ್ಸಸ್ ಆಗಿದೆ. ನಮ್ಮಲ್ಲಿ ಯಾಕೆ ಸಕ್ಸಸ್ ಆಗಲ್ಲ? ಜನಸಂಖ್ಯೆ ಅಂತ ಹೇಳ್ತಾರೆ.
ನಮ್ಮಲ್ಲಿ ಹಾ ಒಂದು ಪಾಪ್ಯುಲೇಷನ್, ಮೂರನೇದು if anything given free it does not have a value.
ಹಾ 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 hmm ಹ್ಮ್
ಯಾಕಂದ್ರೆ ಫ್ರೀ ಅಂದ್ರೆ ಏ ಹತ್ತೋ ಇಳಿಯೋ, ಎಲ್ ಬ ಯಾರು ಎಲ್ ಬೇಕಾದ್ರೆ ಹೋಗ್ಬೋದು, ಕೆಲ್ಸ ಇರ್ಲಿ ಇರ್ಲಿ, ಒಂದ್ ರೌಂಡ್ ಹಾಕೊಂಬನ ಬರ.
ಸೊ ನಮ್ಮಲ್ಲಿ ಆಟಿಟ್ಯೂಡ್ ಅಂತಾರೆ ಇದನ್ನ.
ಹ್ಮ್ ಹ್ಮ್
ಆಟಿಟ್ಯೂಡ್ ಏನಾಗುತ್ತೆ, ಎಲ್ಲೆಲ್ಲಿ ನಮ್ಮಲ್ಲಿ ಫ್ರೀ ಆಗಿ ಸಿಗುತ್ತೋ ಅದೆಲ್ಲ ಮಿಸ್ಯೂಸ್ ಜಾಸ್ತಿ ಆಗುತ್ತೆ. ಪಾಪ ಅದು ಅವಕಾಶ ಇರಲ್ಲ ಕೆಲವ್ರಿಗೆ, ಮಕ್ಕಳುಗಳಿಗೆ, ಕೆಲವು ಹಳ್ಳಿನವ್ರಿಗೆ. So they will try to make use of it. ಕೆಲಸ ಇಲ್ಲಿ ಇಲ್ಲದೆ ಇರ್ಲಿ, ಟ್ರಿಪ್ಗಳು ಜಾಸ್ತಿ ಓಡಾಡುತ್ತೆ.
ಹ್ಮ್
ಈಗ ಲೇಡೀಸ್ ಗಳಿಗೆ ಫ್ರೀ ಬಸ್ ಮಾಡಿದ್ದಾರೆ.
ಹ್ಮ್
ಇದು ಎಫೆಕ್ಟಿವ್ ಎಷ್ಟಾಗುತ್ತೆ ಅಂದ್ರೆ only fifty five percent effective ಆಗಿದೆ ಅಂತೆ.
ಹ್ಮ್ ಹೌದು.
ಫಾರ್ಟಿ ಫೈವ್ ಪರ್ಸೆಂಟ್ ಮಿಸ್ಯೂಸ್ ಆಗ್ತಾ ಇದೆ.
ಮಿಸ್ಯೂಸ್. ಹ್ಮ್ ಹ್ಮ್ ಅಲ್ಲ, ಅದು ಮೈನಸ್ ಪಾಸಿಟಿವ್ ನೆಗೆಟಿವ್ ಇದ್ದೇ ಇರುತ್ತೆ ಯಾವುದೇ ಒಂದು ಪ್ರಾಜೆಕ್ಟ್ ತಗೊಂಡಾಗ. ಹಾ
ಬಟ್ ಏನಾಗುತ್ತೆ ಅಂದ್ರೆ ನೆಗೆಟಿವ್ ಜಾಸ್ತಿ ಆಗ್ಬಿಟ್ರೆ no point in introduce it.
ಹ್ಮ್ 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 Hmm hmm
So ನಿಜವಾಗ್ಲೂ ಪ್ರಾಬ್ಲಮ್ ಸಾಲ್ವ್ ಆದ್ರೆ ಇಂಟ್ರೊಡ್ಯೂಸ್ ಮಾಡಿದ್ರೆ ಒಂದು ಬೆಲೆ ಇರುತ್ತೆ ಅದಕ್ಕೆ.
ಹ್ಮ್
ಈ ಹೊಸ ಪ್ರಾಬ್ಲಮ್ ಸೃಷ್ಟಿ ಆದ್ರೆ ಅದರಿಂದ ಇನ್ನೊಂದು ಅಡಿಷನ್ ಪ್ರಾಬ್ಲಮ್ ಆಗುತ್ತೆ ಅವಾಗ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ಏನಾಗ್ತದೆ, ಆಮೇಲೆ ಬಸ್ಸುಗಳು ಎಲ್ಲ ಕಡೆನೂ ಹೋಗೋದು ಇಲ್ಲ, ಅದು ಒಂದು ಮೇನ್ ರೋಡ್ ಅಲ್ಲಿ ಮಾತ್ರ ಹೋಗುತ್ತೆ, ನಂತರ ನಡ್ಕೊಂಡು ಹೋಗ್ಬೇಕು.
ಹ್ಮ್
ಅದಕ್ಕೆ ಏನ್ ಹೇಳ್ತೀವಿ ನಾವು, ಲಾಸ್ಟ್ ಮೈಲ್ ಕನೆಕ್ಟಿವಿಟಿ ಅಂತೀವಿ.
ಹ್ಮ್
ಅಂದ್ರೆ ಈ ಬಸ್ಸಿಂದ ಇಳಿದು ಅಥವಾ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಇಂದ ಇಳಿದ ಮೇಲೆ ನಮ್ಮ ಮನೆ ಹೋಗ್ಬೇಕಾದ್ರೆ ಅಲ್ಲಿ ನಮ್ಮ ಮನೆ ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ ಗಲ್ಲಿಗಳಲ್ಲಿ ಮನೆ ಇದ್ದಾಗ ನಮ್ಮ ಬಸ್ಗಳಲ್ಲಿ ಹೋಗಕ್ ಸಾಧ್ಯ ಇಲ್ಲದೆ ಇದ್ದಾಗ I have to wait for auto rickshaws or some other intermediate public transport ಅಥವಾ I have to walk.
ಹ್ಮ್. ಹ್ಮ್ ಹ್ಮ್ hmm Hmm
So ಅದು ನಮ್ಮಲ್ಲಿ ಮಾಡಿಲ್ಲ, ಡೆವಲಪ್ ಆಗಿಲ್ಲ.
ಹ್ಮ್
ಎಲ್ಲ ನಾವೆಲ್ಲ ಇಷ್ಟು ಮಾತಾಡ್ತೀವಿ, ಬಟ್ ಗವರ್ಮೆಂಟ್ ಕೂಡ ಸಿ ಇದೆಲ್ಲ ಮಾಡೋರು ಯಾರೋ ಗವರ್ಮೆಂಟ್ ಅವ್ರು ಮಾಡ್ಬೇಕು.
ಹ್ಮ್ ಹ್ಮ್
Even though however I am influential or you are influential, but we cannot take the decisions.
Hmm hmm hmm
Decision should be taken by them authorities only.
Hmm
So ಅದರಿಂದ ಏನಾಗುತ್ತೆ, ಅವರು ನಿದ್ದೆ ಮಾಡ್ತಾ ಇರ್ತಾರೆ ಅವರು, ಅಯ್ಯೋ ನಡ್ಕೊಂಡು ಹೋಗ್ತಾ ಇದೆ, ನಡ್ಕೊಂಡು ಹೋಗ್ಲಿ ಹಂಗೇನೆ, ಆತರ ಆಟಿಟ್ಯೂಡ್ ಅಲ್ಲಿ ಇದೀವಿ ಹೊರತು ಪ್ರಾಬ್ಲಮ್ಗೆ ಒಂದು ಕಮಿಟಿಗಳು ಮಾಡ್ಬೇಕು.
ಹ್ಮ್
ಕಮಿಟಿ ಮಾಡಿ ಕಮಿಟಿ ರೆಕಮೆಂಡೇಶನ್ ಅಲ್ಲಿ ಹೆಂಗ್ ಅದನ್ನ ಫಾಲೋ ಮಾಡ್ಬೇಕು, ಅದನ್ನ ಮಾಡ್ಬೇಕು. ಅದನ್ನ ಕಾರ್ಪೊರೇಷನ್ ಅಲ್ಲಿ ಇರ್ಬೋದು, useless useless committee, useful committee ಬೇಕಾದಷ್ಟು ಇರುತ್ತೆ.
ಹ್ಮ್
ಅವರಲ್ಲಿ ಏನಾಗುತ್ತೆ ಅಂತಂದ್ರೆ ಅವ್ರು ಒಳ್ಳೇದಕ್ಕೋಸ್ಕರ ಇದೆಲ್ಲ ಏನು ಆಕ್ಟಿವಿಟೀಸ್ ತಗೋಬೇಕು ಅಂತ ನೋಡ್ಕೊಂಡು ಅದು ಮಾಡಿದ್ರೆ ಹರ್ಕ್ಯುಲೆಂಟ್ ಟಾಸ್ಕ್ ಅಲ್ಲ ಇದು.
ಹ್ಮ್
ಬಿಗ್ ದೊಡ್ಡ ಸಾಲ್ವ್ ಸಾಲ್ವ್ ಮಾಡಕ್ ಆಗದೆ ಅಂತ ಪ್ರಾಬ್ಲಮ್ ಅಲ್ಲ ಇದು.
ಹ್ಮ್
ಎ ಸಿಂಪಲ್ ಸೊಲ್ಯೂಷನ್ ಮಾಡಕ್ ಇಷ್ಟ ಇಲ್ಲ ಅವ್ರಿಗೆ. ಪ್ರಾಬ್ಲಮ್ ಸಾಲ್ವ್ ಮಾಡ್ಬಿಟ್ರೆ
ಸಿಂಪಲ್ ಎಸ್ ಸಿಂಪಲ್ ಆಗಿ ಸಿಂಪಲ್ ಸೊಲ್ಯೂಷನ್ ಅಂದ್ರೆ ಸಿಂಪಲ್ ಆಗಿ ನಮ್ಮ ಇವ್ರಿಗೆ ಅಡ್ಮಿನಿಸ್ಟ್ರೇಟಿವ್ ರಾಜಕಾರಣಿಗಳೇ ನೀವು ಹೇಳೋ ಮಾತು ಸಿಂಪಲ್ ಆಗಿ ಅವ್ರಿಗೆ ಅರ್ಥ ಆಗ್ಬೇಕು ಅಂದ್ರೆ
ಅಂದ್ರೆ ಅವ್ರಿಗೆ ಯಾವಾಗ್ಲೂ ಪ್ರಾಬ್ಲಮ್ ಇರ್ಬೇಕು.
ಹ್ಮ್
ಪ್ರಾಬ್ಲಮ್ ಇದ್ರೆ ಪೊಲಿಟಿಷಿಯನ್,
ಹ್ಮ್
ಪ್ರಾಬ್ಲಮ್ ಇಲ್ಲ ಅಂದ್ರೆ ಪೊಲಿಟಿಷಿಯನ್ ಹಾಕ್ಬೇಕು.
ಹ್ಮ್
ಸೊ ಅದರಿಂದ ಏನ್ ಹೇಳುದಂದ್ರೆ ಪ್ರಾಬ್ಲಮ್ ಇಲ್ಲದಿದ್ರು ಕ್ರಿಯೇಟ್ ಮಾಡ್ತಾರ ಪ್ರಾಬ್ಲಮ್, ಅದು ಆಗ್ಬಾರ್ದು.
ಹ್ಮ್
ಅದನ್ನ ನ- ಇವಾಗ ಬೇರೆ ಕಂಟ್ರಿನಲ್ಲಿ ಪೊಲಿಟಿಷಿಯನ್, ಮೇಯರ್, ಮಿನಿಸ್ಟರ್ ವ್ಯಾಲ್ಯೂನೇ ಇಲ್ಲ ಅಲ್ಲೆಲ್ಲ.
ಹ್ಮ್ ಹ್ಮ್
ಇದು ಕಾಮನ್ ಮ್ಯಾನ್ ತರ ಹೋಗ್ತಾನೆ, ಒಂದು ಬ್ಯಾಗ್ ಇಟ್ಕೊಂಡ್ ಬೇಕಾದ್ರೆ ಹೋಗ್ತಾನೆ.
ಹ್ಮ್.
ಬಟ್ ನಮ್ಮಲ್ಲಿ ಕಾರಲ್ಲಿ ಬರೋದು, ಕಾರ್ ಡೋರ್ ತೆಗೆಯೋನು, ಇದೆಲ್ಲ ಯಾಕಿದೆ hierarchy?
Hmm
Because we are giving so much of respect.
Hmm
ಅವ್ರೇನೋ ಮಾಡ್ಬಿಡ್ತಾರೆ, ಅವ್ರು ಬಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಅದೆಲ್ಲ ತಪ್ಪು ಕಲ್ಪನೆಗಳು.
ಹ್ಮ್ ಹ್ಮ್ ಹ್ಮ್
ಅವ್ರು ಬಂದ್ರೆ ಪ್ರಾಬ್ಲಮ್ ಇನ್ನ ಜಾಸ್ತಿ ಮಾಡ್ಬಿಡ್ತಾರೆ, ಉಲ್ಬಣಗೊಳಿಸ್ತಾರೆ, ಜಾಸ್ತಿ ಮಾಡ್ತಾರೆ.
ಹ್ಮ್
ಯಾಕಂದ್ರೆ ಪ್ರಾಬ್ಲಮ್ ಕೊಟ್ಟಷ್ಟು ಅವ್ರಿಗೆ ವ್ಯಾಲ್ಯೂ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಆದ್ರೆ ಆಟಿಟ್ಯೂಡ್ ಅಲ್ಲೇ ಬರ್ತಾರೆ.
ಹ್ಮ್
ಎಲ್ಲ ಸರಿಯಾಗ್ಬಿಟ್ರೆ ಪೊಲಿಟಿಷಿಯನ್ ಹಾಕ್ಬೇಕು, ಅಲ್ಲಿ ಕೇರು ಮಾಡಲ್ಲ.
ಹ್ಮ್
ಬೇರೆ ಕಂಟ್ರಿಯಲ್ಲಿ ಪ್ರೆಸಿಡೆಂಟ್ ಕೂಡ, in U S president ಕೂಡ ಬೇಕಾದ್ರೆ ರೋಡಕ್ ಬರ್ತಾರೆ ಅವರು ವೈಫ್ ಜೊತೆ ಮಕ್ಕಳ ಜೊತೆ.
hmm ಹ್ಮ್
ಪ್ರೆಸಿಡೆಂಟ್ ಅಂದ್ರೆ ಹೆಸರು ಪೊಸಿಷನ್ ಪ್ರೆಸಿಡೆಂಟ್, is common man in the road and other places.
ಹ್ಮ್ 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 ಹ್ಮ್
ನಮ್ ಯಾರೋ ಒಬ್ಬರು ತೋರಿಸ್ತಾರೆ ಸರ್, ನಾವು ನಿಮ್ಗೆ ನೋಡ್ತೀವ, ಆಗಲ್ಲ.
ಹ್ಮ್ ಹ್ಮ್
ಅದಕ್ಕೆ ನಮ್ಗತ್ರ ತೋರ್ಸ್ಕೊಳಕ್ಕೋಸ್ಕರ ಬರ್ತಾರೆ ಕಾರಲ್ಲಿ ಅವರು.
ಹ್ಮ್.
ಬಂದು ಯಾರೋ ಒಬ್ರು ಪೊಲೀಸ್ ಅವ್ರು ನಿಂತ್ಕೋಬೇಕು, ಕಂಟ್ರೋಲ್ ಮಾಡ್ಬೇಕು.
ಹ್ಮ್
ಇದೆಲ್ಲ ಸೂಪರ್ ಫ್ಲೂಯಸ್ ಥಿಂಗ್ಸ್ ನ ಮಾಡ್ತೀವಿ ನಾವು, Public problem solve ಮಾಡಲ್ಲ.
Yes sir. ಅಂದ್ರೆ ನನ್ನ ಒಟ್ಟಾರೆ ಈಗ ಟ್ರಾಫಿಕ್ ಸಂಬಂಧಪಟ್ಟಂಗೆ ಸಾವಿರಾರು ಕೋಟಿ ರೂಪಾಯಿ ನೀವು ಟನಲ್ಗೆ ಮತ್ತೆ ಫ್ಲೈಓವರ್ಸ್ ಇವೆಲ್ಲ ಎಸ್ಟಾಬ್ಲಿಷ್ ಮಾಡೋ ಬದಲು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅನ್ನ ದೊಡ್ಡ ಮಟ್ಟ ಸ್ಟ್ರಾಂಗ್ ಮಾಡಿದ್ರೆ ಈ ಒಂದು ಕಂಜೆಷನ್ ನ ತಡಿಬಹುದು.
ಅದು ಇನ್ನೊಂದು, ಇವಾಗ ಬಸ್ಸು ಆರ್ ಸಾವಿರ ಬಸ್ ಇದೆ ಅಂದ್ಕೊಳ್ಳೋಣ ಎಕ್ಸಾಂಪಲ್.
ಹಾ
ಆರ್ ಸಾವಿರ ಬಸ್ಗೂ ಅದರದೇ ಆದ ರೂಟ್ಗಳನ್ನ ಕೊಟ್ಟಿರ್ತಾರೆ, ಅದಕ್ಕೆ ಅದೇ ಟ್ರಿಪ್ಸ್ ಅಂತ ಕೊಟ್ಟಿರ್ತಾರೆ.
ಹಾ ಹ್ಮ್
ಕೆಲವು ಸರಿ ಏನಾಗುತ್ತೆ, ಜನಗಳು ಪಕ್ಕದ ಅದ ಬಸ್ ಯಾವ್ದೋ ಒಂದು ರೋಡಲ್ಲಿ ಹೋಗುತ್ತೆ, ಅದು ಪಕ್ಕದ ರೋಡ್ ಹೋಗ್ಬೇಕಾದ್ರೆ ಅಯ್ಯೋ ಆ ರೋಡ್ ಬಸ್ ಹೋಗಲ್ಲ, ಸೊ ಇಂಡಿವಿಜುವಲ್ ವೆಹಿಕಲ್ ತಗೊಂಡೋಗೋಣ ಅಂತ ಟೂ ವೀಲರ್ಸ್ ಸೌ ಜಾಸ್ತಿ ಆಗಿದೆ.
ಹ್ಮ್
ಆ ಟೂ ವೀಲರ್ಸ್ ಇನ್ನೊಂದು ಕಾರಣ ಅಂದ್ರೆ ಏಜ್. ಆ ಏಜ್ ಗ್ರೂಪ್ ಅಂತಂದ್ರೆ ಹದಿನೆಂಟು ವರ್ಷ ಇಂದ ಇಪ್ಪತ್ತೈದು ಇಪ್ಪತ್ತೆಂಟರ ತನಕನುವೆ ಇರ್ತಾರೆ.
ಹ್ಮ್
ಮದುವೆ ಆದ್ಮೇಲೆ ಹೆಂಡತಿ ಹೊಡಿತಾಳೆ ಗಂಡಂಗೆ, ನನ್ನ ಕಾರ್ ಕರ್ಕೊಂಡೋಗೋ, ನಿನ್ ಜೊತೆ ಟೂ ವೀಲರ್ ಕೊಡಲ್ಲ ನಾನು ಅಂತ.
ಹ್ಮ್ ಹ್ಮ್
ಆರ್ ಅವಾಗೇನೋ ಅವಾಗ ಕಾರ್ ತಗೊಳೋದು ನೋಡ್ತಾನೆ, ಯೋಚನೆ ಮಾಡ್ತಾನೆ.
ಹ್ಮ್
ಆದ್ರೆ ನಾನ್ ಹೇಳೋದು ಏನಂತಂದ್ರೆ ಈ ಯಂಗ್ಸ್ಟರ್ಸ್ ಗಳಿಗೆ, ಬ್ಯಾಚುಲರ್ ಗಳಿಗೆ, ಕಾಲೇಜ್ ಸ್ಟೂಡೆಂಟ್ಸ್ ಗಳಿಗೆಲ್ಲ ಟೂ ವೀಲರ್.
ಹ್ಮ್. ಹ್ಮ್
ವೇರ್ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಮೇಲೆ they shifted to four wheeler.
ಹ್ಮ್
ಅಥವಾ ಇನ್ನ ವಯಸ್ಸಾದ ಮೇಲೆ ಫೋರ್ ವೀಲರ್ ಬೇಡಪ್ಪ ಅಂದ್ರೆ ಬಸ್ ಗಿಸ್ ಓಡಾಡ್ತಾರೆ
ಹ್ಮ್ ಹ್ಮ್
ಸ- ಜಾಸ್ತಿ ವಯಸ್ಸಾದ ಅಂದ್ರೆ it is a transformation required.
Hmm
Whereas the people also should understand, ನನ್ ಕಾರ್ ಇದೆ ಅನ್ಬಿಟ್ಟು ಎಲ್ಲಂದ್ರಲ್ಲೇ ಪಾರ್ಕ್ ಮಾಡೋದು, ಎಲ್ಲಂದ್ರಲ್ಲೇ ಓಡಿಸೋದು ಮಾಡಬಾರ್ದು.
hmm ಹ್ಮ್
ಸೊ ಅದಕ್ಕೂ ಒಂದು ಸಿಸ್ಟಮ್ ನಿಯಮ ಇಟ್ಕೊಂಡು ರೋಡಲ್ಲಿ ಪಾರ್ಕ್, ಕಾರ್ ತಗೋತೀನಿ, ಪಾರ್ಕಿಂಗ್ ಪ್ಲೇಸೇ ಇರಲ್ಲ ನನ್ನ ಹತ್ರ, ರೋಡ್ ನಲ್ಲಿ ನಿಲ್ಲಿಸ್ತೀನಿ.
ಹ್ಮ್ ಹ್ಮ್
ರೋಡಲ್ಲಿ ಫುಲ್ ಮೊದಲೇ ಚಿಕ್ಕ ರೋಡ್, ಬೆಂಗಳೂರಿನಲ್ಲಿ ಸುಮಾರು ಅರವತ್ತು ಪರ್ಸೆಂಟ್ ರಸ್ತೆಗಳು ನ್ಯಾರೋ ಇದೆ, ಕಿರಿದಾಗಿದೆ.
ಹ್ಮ್
If I park all the vehicles on the road, where other traffic will move?
hmm Hmm
ಆಗಲ್ಲ, ಜಾಗ ಸಿಗಲ್ಲ ಅದನ್ನ.
ಹ್ಮ್.
ಸೊ ಬೇರೆ ವೆಹಿಕಲ್ ಎಲ್ಲ ಹೋಗಕ್ ಆಗೋದಿಲ್ಲ. ರೋಡಲ್ಲಿ ಎರಡ್ ಕಡೆ ಪಾರ್ಕಿಂಗ್, ಅದು ಪಾರ್ಕಿಂಗ್ ಸರಿಯಾಗಿ ಮಾಡಿರ್ತಾರ, ಸೊ ಹೆಂಗ್ ಹೆಂಗೋ ಮಾಡಿರ್ತಾರೆ ಪಾರ್ಕಿಂಗು.
ಹ್ಮ್
ಟಚ್ ಆದ್ರೆ ಅವಾಗ ಜಗಳಕ್ಕೆ ಬರ್ತಾರೆ.
ಹ್ಮ್
ಸೊ ಇದು ಅಂತಂದ್ರೆ ಪೊಲೀಸ್ ಕೇಸು ಅದು ಇದು ಆಗುತ್ತೆ. ಸೊ ಇದರಿಂದ ಡ್ರೈವಿಂಗ್ is A ಬೂನ್ಗಿಂತ ಬೇನ್ ತರ, ಬೇನ್ ಅಂದ್ರೆ ನೋವು, ನೋವಿನಲ್ಲಿ ಡ್ರೈವ್ ಆಗುತ್ತೆ ಹೊರತು ಯಾರು ಚೆನ್ನಾಗಿ ಲಕ್ಸರಿ ಡ್ರೈವ್ ಮಾಡ್ತಾರೆ ಯಾರು.
ಹ್ಮ್ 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 Yes sir, yes sir. Thank you sir, thank you. ಮಾತನಾಡಿಕ್ಕೆ ಧನ್ಯವಾದ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.